ನಮಸ್ಕಾರ ಭೀಮಣ್ಣ.
ಹಾ ನಮಸ್ಕಾರ ರೀ.
ನಿನ್ನ ಹತ್ರ ಕೆಲ್ಸ ಇತ್ತು, ಒಂದು ಐದು ನಿಮಿಷ ಮಾತಾಡ್ಬೋದಾ?
ಹಾ ಮಾತಾಡ್ರಿ ಮಾತಾಡ್ರಿ, ಏನ್ ಹೇಳ್ರಿ?
ಇಲ್ಲ, ನಿನ್ನ ಹತ್ರ ಕೆಲ್ಸ ಅಂದ್ರೆ ಬೇರೆ ಏನಿಲ್ಲ, ನಮ್ಮ ತಂಗಿ ಭವಾನಿ ಅದಾಳಲ್ಲ, ಎಲ್ಲಾರ ಒಂದು ಚಲೋ ಕಡೆ ಒಂದು ಗಂಡಿತ್ತಂದ್ರೆ ನೋಡ್ಬಿಡಪ್ಪ, ಪುಣ್ಯ ಬರ್ತೈತಿ ನಿನಗೆ.
ಹಾ ಅದಾಳ್ರಿ. ಹಾ ನೋಡ್ತೇನ್ರಿ. ಅಂದ್ರ ಮೇನ್ ದುಡ್ಡು ರೀ ಯಾರು.
ನೀ ಏನು ತಲೆ ಕೆಡಿಸ್ಕೊಬೇಡ ಭೀಮಣ್ಣ, ಅವ್ರು ಇವ್ರು ಹಂಗೆ ಮಾಡ್ಯಾರ ಅಂತೇಳಿ ನಾನಂತೂ ಅಂತ ಮನುಷ್ಯ ಅಲ್ಲ. ನಿನಗೆ ಏನು ಕೊಡ್ಬೇಕು ಅದನ್ನೆಲ್ಲ ನಾ ಮುಟ್ಟಿಸ್ತೀನಿ ಅಂತ. ಆದ್ರೆ ನಂದೊಂದು ಷರತ್ತು ಐತಿ ನೋಡು.
ಹಾ ಹೇಳ.
ಅವ ಗಂಡ ನಮ್ಮ ಮನೆಗೆ ಬರ್ತಾನಲ್ಲ, ನನ್ನ ಹೆಂಡತಿ ಬರೀ ಗಂಡ ಅಷ್ಟ ಆಗಿ ಬರೋದಲ್ಲ, ನಮ್ಮ ಮನೆಗೆ ಮಗ ಆಗಿ ಬರ್ಬೇಕು ಅವ. ಅಂತ ಗಂಡ ಇತ್ತಂದ್ರೆ ದಯವಿಟ್ಟು ನೋಡಪ್ಪ, ಪುಣ್ಯ ಬರ್ತೈತಿ.
ಹಾ ನೋಡ್ತಾನೆ ನೋಡ್ತಾನ.
ಮತ್ತು ತಪ್ಪಿಸ್ಬೇಡ, ಮತ್ತು ಸ್ವಲ್ಪ ತಲೆಯಾಗಿರ್ಲಿ ಭೀಮಣ್ಣ, ನಿನಗೇನು ಕೊಡ್ಬೇಕಲ್ಲ ಎಲ್ಲ ನಾ ಕೊಡ್ತೀನಂತ.
ಹಾ ನೋಡ್ತಾನೆ ನೋಡ್ತಾನೆ. ಹಾ ನೋಡ್ತಾನೆ ನೋಡ್ತಾನೆ.
ನಾನು ಬರ್ಲಾ?
ಹಾ ನೋಡ್.
ಹಾ ಬಾ ರಾಜು, ಈಗ ಬಂದೆ.
ಹ್ಞೂ ಹ್ಞೂ ಈಗ ಬಂದೆಪ್ಪ.
ಬಾ ಕೂತೆ ಬಾ.
ಇರ್ಲಿಪ್ಪ. ಪಾ, ಈಗ ನಾನು ರೋಡ್ನಲ್ಲಿ ಬರ್ಬೇಕಾದ್ರೆ ಒಂದು ಹುಡುಗಿ ನೋಡಿದೆ.
ಹಾ ಯಾರ್ಲೇ?
ನನಗೆ ಭಾಳ ಇಷ್ಟ ಆಯ್ತು ಆ ಹುಡುಗಿ.
ಚೆನ್ನಾಗಿದ್ದಾಳ ಮನೆ ಕಡೆಗೆ.
ಚೆನ್ನಾಗೈತೆ ಹುಡುಗಿ. ಮನೆ ಕಡೆ ಅದು ಹೆಂಗೈತೆ ಗೊತ್ತಿಲ್ಲ ನನಗೆ, ಆದ್ರೆ ನನಗೆ ರೋಡ್ನಲ್ಲಿ ಹೋಗ್ಬೇಕಾದ್ರೆ ನೋಡ್ಕೊಂಡ್ ಬಂದೆಪ್ಪ.
ಮುಳು ಪಾಡ ನೋಡಿಲ್ಲ ಹುಡುಗ.
ನೋಡಿದೇನಪ್ಪ, ಚೆನ್ನಾಗದಾಳ ಹುಡುಗಿ.
ಬೇಕಾದ್ರೆ ಭೀಮಣ್ಣ ಬರ್ಲಿ, ಭೀಮಣ್ಣಗೆ ಹೇಳಿ ಸರಿ ಮಾಡೋಣ ಲೇ ರಾಜ, ಭೀಮಣ್ಣ ಬಂದ ಬಿಟ್ಟಲೆ.
ಹ್ಞೂ ಆಯ್ತಪ್ಪ. ಹಾಂಪ್ಪ.
ಭೀಮಣ್ಣಗೂ ಸಾವಲ್ ನೋಡ್ಲೆ, ನಾವ್ ಅನ್ಕಂಡಂಗ ಬಂದ ಬಿಟ್ಟನ.
ಹ್ಞೂ
ನಮಸ್ಕಾರ ರೀ ಭೀಮಣ್ಣರ.
ಯಾಕಪ್ಪ ಸಾವ್ಕಾರ ದೇವಣ್ಣ?
ನಮಸ್ಕಾರ ರೀ.
ಹಾ ನಮಸ್ಕಾರಪ್ಪ. ನನ್ ಕರೆದಿದ್ದೆ ನಿಂಗೆ ಉದ್ದೇಶ?
ಬಾ ಕೂತ.
ಹಾಂ ಹ್ಞೂ
ಎದ್ದಾಳೆ ಎದ್ದಾಳೆ, ಹಿರಿಯರ ಜಾಗ ಕೊಡ್ಬೇಕಲ್ಲೇ ಕೂತ.
ಏನಪ್ಪ?
ಭೀಮಣ್ಣ ಏನೋ ನಿನ್ ತಾಲಿ ಮಾತಾಡ್ಬೇಕಂತಪ್ಪ, ಅದಕ್ಕೆ ಕರೆದೆ.
ಹಾ ಹೇಳಪ್ಪ. ಹಾ ಏನ್ ಹೇಳಪ್ಪ?
ನಮ್ಮ ಮಗ ರಾಜ ಅಂತೇಳಿ
ಹಾ ಹಾ
ಜಂಟ ಕಂಪ್ನ್ಯಾಗ ಕೆಲಸ ಮಾಡ್ತಾನ ಅವನು.
ಹಾ ಹಾ
ನನ್ನ ಮಗಗೆ ಒಂದು ಹೆಣ್ಣು ಬೇಕು ನೋಡಿ.
ಹೆಣ್ಣು ಬೇಕ? ನೀ ಹೆಣ್ಣು ನಿಂತ ಕಾಲಾಗ ತೆಗಿಸ್ತಾನೆ, ಆದ್ರೆ ನನಗೆ ದುಡ್ಡು ಕರೆಕ್ಟಾಗಿ ಕೊಡ್ಬೇಕು.
ಹಾಂ ನಿನಗೆ ಎಷ್ಟು ಕೊಡ್ತಾನ ಹೋಗ? ನಾ ಯಾಕೆ ಯಾವಾಗಾರ ನಿಂದ್ರಿಸಿ ನೀನು?
ಏ ನಿಂದ್ರಸಲ್ಲೋ, ಈಗ ಯಾರು ಕೊಡಕ ಹೋಲ್ರಿ ನೆಟ್ಟ ದುಡ್ಡ.
ಯಾರಿಗೆ ಇನ್ನೊಬ್ರು ಸುದ್ದಿ ಹೇಳ್ಬೇಡ, ನನ್ನ ಯಾವಾರ ಮಾತ್ರ ಕರೆಕ್ಟ್ ಊರಾಗ ಕೇಳ್ಕೊಂಬ.
ಹಾ ಹಾ
ದೇವಣ್ಣ ಹಂಗಂದ್ರ ಗಿಟ ಹಡ ಓಡ್ರ ಸಹಿತ ಹೇಳ್ತಾರ.
ಹಾ ಹಾ ಆಯ್ತು ತಡಿ, ತೆಗಿಸ್ತಾ ಒಂದ್ ಸ್ವಲ್ಪ ತಡಿ.
ಫೋಟೋ ಗಿಟ ಏನಾರ ಐತನ? ಹ್ಞೂ
ಅವ ಹೆಂಗ ರಘುನ ಹೇಳಿದ್ದ ಒಂದ್ ಹುಡುಗನ್ ನೋಡಂದ. ಹಾ ತಡಿ, ಅವನಿಗೆ ಹಚ್ಚಿ ಹೇಳ್ಬಿಡಣ. ಹಾ ಹಲೋ ರಘು, ನಿಮ್ ತಂಗಿ ಫೋಟೋ ಬಿಡಪ್ಪ ಒಂದ್ ಸ್ವಲ್ಪ. ಹಾ ಸರಿ ತಾ. ಹಾ ದೇವಣ್ಣ ಬಿಡ್ ತಡಿಪ.
ಹ್ಞೂ ತೋರಿಸ್ಪ ತೋರ್ಸ್ ನೋಡು ಭೀಮಣ್ಣ, ನನ್ನ ಮಗಂಗ ಹೆಂಗಿರ್ಬೇಕು ಹುಡುಗಿ?
ಹಾ ಹಾ ಹಾ
ಹಿಂಗಲ್ಲ ದಂತದ ಗೊಂಬೆ, ದಂತದ ಗೊಂಬೆ ಇರ್ಬೇಕು, ಹಂಗಿರ್ಬೇಕು ಹುಡುಗಿ.
ಹಾ ನೋಡಪ್ಪ.
ಹುಡುಗಿ ಬಾರ್ತಿದ್ದರಲ್ಲಿ ನೋಡೆ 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 ನೋಡೆ.
ಹಾ ನೋಡ ಬಾರ.
ಹಾಂ ಯಪ್ಪ, ಇದೇ ಹುಡುಗಿ ನಾನು ನೋಡಿರೋದು.
ಅಂತೂ ನನ್ನ ಮಗ ಇಷ್ಟಪಟ್ಟದ ಹುಡುಗಿನ ಹುಡುಗಿ ನೋಡಿ ಭೀಮಣ್ಣ, ಭಾಳ ಖುಷಿ ಆತ ನನಗೆ, ಭಾಳ ಖುಷಿ ಆಯ್ತು.
ಹಾ ಇರ್ಲಿ ಇರ್ಲಿ.
ಯಾವಾಗ ಹೋದ್ರೆ ಕೇಳಿಬಿಡು, ಈಗ ನಾವು ಇವತ್ತು ಹೋಗ್ಬಿಡೋಣ ಅಂತ
ಏ ಕೇಳಂತ ನನ್ ದುಡ್ಡು.
ನಾ ಕೊಡ್ತಾನೆ. ಅವತ್ತು ಮುಗೀತಾ ಅದು ನಮಗೇನಾರ ಮುಗೀತಂದ್ರೆ ಆಗಾದ್ ಬಿಡ್ತಾನೆ ಬಿಡ ನೀನು.
ಹಾ ಅವರು ಒಂದ್ ಮಾತು ಕೇಳ್ತಾನೆ.
ಭೀಮಣ್ಣ ಫೋನ್ ಹಚ್ಚಿ ಕೇಳ.
ಹಾ ಸರಿ ಸರಿ ತಡಿ ತಡಿ. ಹಲೋ ರಗಣ, ಹುಡುಗನ್ ನೋಡೋಣಿದ್ರಲ್ಲ ನೋಡೇನಿ ಅಂದ್ರ ಅವ್ರದ್ದು ಕೆಲಸ ಅವದ ಅಂತ ನಾಳೆ ಕರ್ಕೊಂಡ್ ಬಂದ್ಬಿಡ್ಲೇನ? ಹಾ ಸರಿ ತಾ.
ಏನಂದ್ರ ಭೀಮಣ್ಣ?
ಏ ನಾಳೆ ಹೋಗೋಣ್ರಿ ಅಂತ, ಮತ್ತೆ ಎಲ್ಲ ಹಣಿ ಮಾಡ್ಕಿರಪ್ಪ ಹೋಗೋಣ್ರಿ ಅಂತ.
ಆಯ್ತು ಆಯ್ತು ಭೀಮಣ್ಣ, ಹಾಂ ಅವ್ರಿಗೆ ಹೇಳ್ಬೇಕು.
ಹಾಂ ಏ ಅವ್ರಿಗೆ ಹೇಳ್ತಂತ. ಹಾಂ ಹಾಂ ಸರಿತಾ.
ಹ್ಞೂ ಆಯ್ತು ಆಯ್ತು ಭೀಮಣ್ಣ.
ಹಾಂ
ಅಲ್ಲಿ ವರದಕ್ಷಿಣೆ ಬಗ್ಗೆ ನೆನಪದ ನೋಡು.
ಹಾಂ ಮಾತಾಡ್ತಾನಂತಾರ.
ಹಾಂ ಮತ್ತ ನನ್ನ ಮಗ ಯಾಕಂದಿ ಸುಜಂಟ ಕಂಪ್ನಿ ಹೋದ ಮ್ಯಾನೇಜರು.
ಹಾಂ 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 ಹೇಳ್ತಾನಂತಾರಪ್ಪ. ಹಾಂ ಸರಿ.
ಸರಿ ಸರಿ ಭೀಮಣ್ಣ, ಹುಷಾರ್ ಭೀಮಣ್ಣ, ಯಾಕ ಕಾಲೇನ ಮರ್ಕೊಂಡಿಯಲ್ಲ.
ಹಾಂ ಸರಿ ಸರಿ. ಏ ಏನ್ ಹೇಳ್ತಾರಪ್ಪ ಅದೇ.
ಹ್ಮ್
ಅಪ್ಪ ಭವಾನಿ, ಅಪ್ಪ
ಅಣ್ಣ ಅಪ್ಪ ಅಣ್ಣ ಈಗ ಹೊರಗಡೆ ಹೋದ್ರಣ್ಣ.
ಭವಾನಿ, ಎಲ್ಲೋಗ್ಯಾನಪ್ಪ? ಹೊರಗೆಲ್ಲ ಆರಾಮಾಗ್ಯಾನ ಇಲ್ಲ?
ಚೆನ್ನಾಗೇ ಇದ್ರು. ನಾನು ಈಗ ಜಸ್ಟ್ ಬಂದ್ನಲ್ಲ, ಹಂಗೆ ಹೊರಗೆ ಹೋಗಿ ಬರ್ತೀನಿ, ಅವ ಬೆಳಗ್ಗೆಯಿಂದ ಮಲಗಿದ್ದೀನಿ ಅಂತ ಹೇಳಿದ್ರು, ಹೋದ್ರು.
ಹೊಡ್ತುಂಬ ಊಟ ಗೀಟ ಮಾಡಿ ಹೋಗ್ಯಾನ.
ಮಾಡಿದಾರಂತ ಆವಾಗ್ಲೇ ಅವರೇ ಹೇಳಿದ್ರು.
ಅಂದಂಗ ಅದು ರೊಕ್ಕ ಪಕ್ಕ ಏನ್ ಕೊಟ್ಟಿಲ್ಲದಲ್ಲ ಒಂದ್ ಕಡೆ?
ಏನ್ ಕೊಟ್ಟಿಲ್ಲ ಅಣ್ಣ, ನಿಜ ಅಣ್ಣ, ಏನು ಕೊಡ್ಲಿಲ್ಲ.
ನಿಜ ಹೇಳಿ ನೀನು, ನನ್ನ ಹಣಿ ಮಾಡಿ ಹೇಳಿ ನೀನು, ನಮ್ ಕೈಗೆ ರೊಕ್ಕ ಕೊಟ್ಟಿಲ್ಲ ಅಂತೇಳಿ.
ಆ ಥರ ಅಲ್ಲ ಅಣ್ಣ, ಬಟ್ ಯಾರ ಹತ್ರ ಇನ್ನೂರು ರೂಪಾಯಿ ಇಸ್ಕೊಂಡಿದ್ರಂತೆ, ನನಗೆ ಕೊಡು ಕೊಡು ಅಂತ ಮುದ್ದು ಮಾಡ್ತಾ ಇದ್ರಣ್ಣ, ಅದಕ್ಕೆ ನಾನು ನೂರು ರೂಪಾಯಿ ಕೊಟ್ಟೆ.
ಹಾ ಹಾ ಅಲ್ಲ ಬೇ, ನಿನಗೆ ತಿಳಿತತನ ಇಲ್ಲ, ಅವ ತಿನ್ನಾಕ ಉಣ್ಣಾಕ ಖರ್ಚು ಮಾಡ್ತಾನಂತಂದ್ರ ಮಾಡೋಲ್ಯಾಕ?
ಕುಡ್ಕೊಂಡ್ ಬರಲ್ಲ ಅಂತ ಹೇಳ್ಯಾರಣ್ಣ.
ನಿನಗೆ ಏನ್ ಗೊತ್ತೈತಿ? ನಿನಗ ಈ ವಯಸ್ಸಿಗೆ ಬಂದ ಹುಡುಗಿ ನಿನಗೆ ಏನಾರ ಹೇಳಿದ್ರು ತಪ್ಪು ತಿಳ್ಕೊಂತಿ, ನಿನಗೆ ಹೆಂಗಂತ ಹೇಳ್ಬೇಕು ಅನ್ನೋದು ತಿಳಿಲಾರ್ದಂಗ ಆಗೈತಿ.
ಪಾಪ ಅಣ್ಣ, ಕೇಳಿದ ಅಷ್ಟೆಲ್ಲ ಕೇಳಿದ್ರಣ್ಣ.
ಈಗ ಕುಡ್ದವ ಯಾವ ಬಾರ್ ಮುಂದೆ ಮಕ್ಕೊಂಡಿರ್ತಾನೋ ಏನು, ಸಾಕ್ ಸಾಕಾಗ ಹೋಗ್ಬಿಟ್ಟೈತ್ ನೋಡೋ ಅಂತ.
ಹೇಳ್ಯಾರ ಅವರು, ಪ್ರಾಮಿಸ್ ಮಾಡಿದ್ರ ಕುಡಿಯಲ್ಲ ಅಂತಾನೆ ಹೇಳಿದಾರೆ.
ಅಲ್ವೇ ನಿನಗೆ ತಿಳಿಯಂಗಿಲ್ಲ, ನಾವು ಕುಡಿಯಾಕ್ ಬಿಟ್ಟು ಮತ್ತೆ ಅದಕ್ಕೆ ರೊಕ್ಕ ಕೇಳ್ತಾನವ? ಅವ ಹೊಟ್ಟಿಗೆ ತಿಂತಾನಂದ್ರ ನೂರಲ್ಲ ಐದ್ನೂರು ಕೊಡ್ತೀನಿ ನಾನು.
ಸರಿ ಅಣ್ಣ,
ಏನ್ ಹೇಳ್ಬೇಕು, ಏನ್ ಸುದ್ದಿ, ಸಾಕ್ ಸಾಕಾಗ ಹೋಗ್ಬಿಟ್ಟೈತ್ ಹೋಗೋ ಕಡೆ. ನಿಮ್ಗೆ ಏನ್ ಹೇಳ್ಬೇಕು ಅನ್ನೋದು ಅರ್ಥ ಆಗ್ಲಾರ್ದಂಗ ಆಗ್ಬಿಟ್ಟೈತ್ ನನಗೆ.
ಈಗ ಬರ್ತಿರ್ತಾಡ ಅಣ್ಣ, ಕುಡ್ದಿರಲ್ಲ ಅಂತ ನನಗೆ ಅನ್ಸುತ್ತ
ಹ್ಮ್ ಹೋಲಿ ಅಂದಂಗ ಬಂದ್ ವಿಷಯನ ಮರ್ತೆ.
ಅಣ್ಣ.
ನಿನಗ ಅವ ಭೀಮಣ್ಣ ಅದಾನಲ್ಲ, ಭೀಮಣ್ಣನ ಕಡೆ ಹೆಂಗಿತ್ತಂತಂತಂದ್ರು ಹೇಳಿನವ, ನಾಳೆ ಗಂಡಿನ ಕಡೆಯವ್ರು ಬರ್ತಾರಂತ, ಚಂದಾಗಿ ರೆಡಿ ಆಗ್ಬಿಡ್ನಿ.
ಹ್ಮ್
ಹೋಲಿ ಒಂದ್ ನಿನ್ ತಲೆ ಕೆಡಿಸ್ಕೋಬೇಡ.
ಬಿಡಣ್ಣ, ಇಷ್ಟು ಬೇಗ ಯಾಕಣ್ಣ ಮದುವೆ ಮಾಡ್ತೀಯ? ಬ್ಯಾಸರ ಆಗ್ಬಿಟ್ನ ನಾನು ಇಷ್ಟಕ್ಕೆ.
ಬ್ಯಾಸ್ರಂತ ಅಲ್ಲ ಬೇ, ಇವ ನೋಡಿದ್ರೆ ಹಿಂಗೆ ಕುಡ್ದು ಅಡ್ಡಾಡವ, ಮನ್ಯಾಗ ಒಬ್ಬೇಕೆ ಹೆಣ್ಮಗಳು ಇರ್ತೀನಿ ನೀನು, ಯಾಕೆ ನಮ್ಮ ಮನ್ಯಾಗ ಅಷ್ಟು ಕಷ್ಟ ಪಡೋದು ಅಂತೇಳಿ ಅಂತ ಬೇಡ ಬೇಡ.
ಕೆಲ್ಸಕ್ಕೆ ಹೋಗಿ ಬರ್ತೀನಲ್ಲ ಅಣ್ಣ, ಅಪ್ಪ ನೋಡ್ಕೊಳ್ಳೋರು ಯಾರು ಹೇಳು?
ಈಗ ನನ್ನ ಮಾತಿಗೆ ಮರ್ಯಾದೆ ಕೊಡ್ತೀಯನ ಇಲ್ಲ ನೀನು?
ಸರಿ ಅಣ್ಣ, ನೀ ಹೆಂಗ್ ಅಂತೀಯ ಹಂಗ.
ನಾಳೆ ಗಂಡಿನ ಕಡೆಯವ್ರು ಬರ್ತಾರ, ನಿನಗ ಹೊಸಾದ ಸೀರೆ ತೊಗೊಂಬಂದೀನ್ರಿ.
ಸರಿಣ್ಣ.
ನಿನಗ ಸೀರೆ ಉಟ್ಕೊಳಕ್ ಬರುತ್ತಾನ ಇಲ್ಲ? ಬರ್ಲಿಲ್ಲ ಅಂದ್ರೆ ತಲೆ ಕೆಡಿಸ್ಕೋಬೇಡ, ಚೂಡಿದಾರ ಐತಲ್ಲ ಹೊಸಾದ, ಅದನ್ನ ಹಾಕೊಂಡ್ ಬರುವಂತಿ.
ಹ್ಞೂ ಅಣ್ಣ. ಸರಿ ಅಣ್ಣ.
ಗಂಡಿನ ಕಡೆಯವ್ರು ಬಂದು ನೋಡ, ನಿನಗೆ ಮನ್ಸಿಗೆ ಬಂದ್ರ ಒಪ್ಪಿಗೆ ಐತಂದ್ರ ಒಪ್ಪಿಗೆ ಐತಂದ, ಬೇಡ ಅಂದ್ರ ಮತ್ತೆ ನೋಡೋಣಂತ.
ಸರಿ ಅಣ್ಣ.
ಅದ್ರಾಗ ಅಷ್ಟ್ರೊಳಗ ಇವ ನಮ್ಮಪ್ಪ ಬರ್ಲಾರ್ದಂಗ ನೋಡ್ಕೋ, ಎಲ್ಲ ಬಂದು ಮತ್ತೆ ಎಲ್ಲರ ಹದಿಗೆಡ್ಸಿ ಹಿದಿಗೆಡ್ಸ್ಯಾನ ಇವ, ಸಾಕ್ ಸಾಕಾಗ ಹೋಗ್ಬಿಟ್ಟೈತಿ ಒಂದ್ ಸಲುವಾಗಿ ನನಗೂ.
ಸರಿ ಅಣ್ಣ, ನೀ ಹೆಂಗ್ ಅಂತೀಯ ಹಂಗ.
ಹ್ಮ್ ಆಯ್ತು, ನೀ ರೆಡಿ ಆಗ, ಎಲ್ಲಿ ಕುಡ್ದು ಮಕ್ಕೊಂಡನ ಹೋಗಿ ಎಬ್ಸ್ಕೊಂಡ್ರ ಬರ್ತೀನಂತ ನಾನು.
ಹ್ಞೂ ಸರಿ, ಕರ್ಕೊಂಬ ಅಣ್ಣ.
ಮತ್ತೆ ನಾಳೆ ಬರಾಕ ನಿಮ್ಮ ಅಪ್ಪ ಇಲ್ಲ ಅಂತ ಕೇಳಿದ್ರೆ ಹಿರಿಯ ನಾವು ಒಬ್ಬ ಅದಾನ, ಅವನೊಬ್ಬನ ಎಬ್ಸ್ಕೊಂಡು ಹೆಂಗಾರ ರೆಡಿ ಮಾಡಿ ಕರ್ಕೊಂಡ್ ಬರ್ತೀನಿ ನಾನು. ಬಂದಂದ್ರ ಮತ್ತೆ ರೊಕ್ಕ ಕೊಟ್ಟು ಕಳಿಸಿ ಕಳಿಸಿ ಅವ್ನ ಕೈಯಾಗ.
ಇಲ್ಲ ಇಲ್ಲ ಅಣ್ಣ, ಹಂಗೇನು ಮಾಡಲ್ಲ ಅಣ್ಣ, ಹೋಗ್ಬಾ.
ಹ್ಮ್ ಆಯ್ತು, ಶಾಣೆ ಅದಿ ತಗೋ. ಈಗ ಹೇಳೋದು ಒಂದ.
ಏನೇ ಎಲ್ಲೈತೆ ಮನೆ?
ಏ ಇಲ್ಲ ಐತ್ ಬಾರ.
ಗಾಡಿ ನೋಡ್ಯಾರ ಅಲ್ಲೇ ನಿಂದ್ರಿಸಿದ್ದಿ. ನಮಗೆ ನಡೆದ್ರು ನಡೆದ ಕಾಲಲ್ಲ ನೋಯಾಕತ್ತೆ ನೋಡಪ್ಪ ನಮಗೆ.
ಏ ಬಂತ್ ಬಾರ ದೇವಣ್ಣ, ಮನೆ ಇಲ್ಲ ಐತಿ.
ಅವನ್ ಯಾರೇ? ಅವನು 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 ಅಯ್ಯೋ ಯಾ ಬಲೆ ದೋಸ್ತ ನಡೆದ ಬಿಡಪ್ಪ ನೀನು.
ಹಾ ಇವ ನಮ್ ದೋಸ್ತ್ ಬರ್ರಿ. ಹಾ ಬರ್ರಿ ಬರ್ರಿ ರಗಣ.
ಇದ ಮನೆಯ?
ಹಾ ಇದ ಮನಿಪಾ ರಗಣ.
ಹ್ಮ್ ಬಾರ್ಲಿ ಬಾರ್ಲಿ, ಎಲ್ಲಿ ಹೆಂಗಲೆ ನೀನು?
ಏನು ಮರ್ಯ ಮಗನ್ ಕರ್ತಾರ ಮುಂದ.
ಬರ್ತಾನ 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 ಅದು.
ಹಾ ಬರ್ರಿ.
ಹ್ಮ್
ನಮಸ್ಕಾರ ನಮಸ್ಕಾರ, ಬರ್ರಿ ಬರ್ರಿ ಬರ್ರಿ
ಹ್ಮ್ ಸರಿ ನೋಡಿಪ್ಪ, ಬಲಗಲಟ್ ಬಾ.
ಹ್ಞೂ
ಬರ್ರಿ ಬರ್ರಿ.
ಬಲಗಡಲ್ಲೇ ಬಲಗಡಲ್ಲೇ ಚಪ್ಪಲ್ ಅಲ್ಲೇ ಬಿಡಲ್ಲಿ. ಬೈ.
ಇಲ್ಲೇ ಬರ್ರಿ
ಹಾಂ
ಬರ್ರಿ, ಇಲ್ಲೇ ಬರ್ರಿ, ಇಲ್ಲೇ ಬರ್ರಿ, ಬರ್ರಿ ಬರ್ರಿ.
ಹ್ಞೂ ನಮಸ್ಕಾರ.
ಕೂತ್ಕೋ.
ಕೂತ ಬಾ ಸಿದ್ದಣ್ಣ.
ಭವಾನಿ,
ಇದ ನೋಡಿ ಸಿದ್ದಣ್ಣ, ನಮ್ಮ ಮಗ ಹೆಣ್ಣು ನೋಡಕ್ಕದದ್ದು ಮನೆ.
ಹಾಂ ಕರ್ರಿ ಕಣ್
ಹಾಂ ನಮಸ್ಕಾರ.
ಅಮ್ಮ ಭವಾನಿ, ಅದ ಕೂಲ್ ಡ್ರಿಂಕ್ಸ್ ಅದು ಹೇಳಿದ್ನಲ್ಲ, ತಗೊಂಬ ಅದ.
ಅಣ್ಣ. ಸರಿ ಅಣ್ಣ.
ಹೆಸ್ರೇನಪ್ಪ ಇವ್ರದ್ದು?
ರಾಗಣ್ರಿ.
ರಗಣ. ನಾವು ಯಾರ ಮನೆಗೂ ಹೆಣ್ಣು ನೋಡೋಕೆ ಹೋದ್ರಾಗ ನಾವು ಕೂಲ್ ಡ್ರಿಂಕ್ಸು, ಚಹಾ, ನೀರು ಏನು ಕೊಡೋದಿಲ್ಲಪ್ಪ.
ಏ ಹಂಗಂದ್ರೆ ಹೆಂಗ್ರಿ, ಒಂದ್ ಕಪ್ ಚಾ ಕುಡೀರಿ ಅಂತ ಕೂಲ್ ಡ್ರಿಂಕ್ಸ್ ಅಲ್ಲ ಅಂತ.
ಯಾಕೆ ಹೇಳ? ಹೆಣ್ಣು ಫಿಕ್ಸ್ ಆಗಲಿ, ಹೆಣ್ಣು ಫಿಕ್ಸ್ ಆಗಲಿ, ಆಮೇಲೆ ಎಲ್ಲ ಮಾಡೋಣಂತ. ನಿನ್ನ ಮನ್ಯಾಗ ಉಣ್ಣೋದೈತಿ, ಎಲ್ಲ ಐತಲ್ಲ, ಎಲ್ಲ ಕರೆ ಮುಗ್ಸೋಣಂತ. ಮೊದ್ಲು ಹೆಣ್ಣು ಕರಿ.
ಭೀಮಣ್ಣ ಏನ್ ಹಿಂಗ ಅಂತಾರೆ ಇವ್ರು?
ಏ ಇಲ್ಲ ತಾರಿ, ಅವ್ರ ನಿಯಮ ಐತಂತ್ರಿ ಹಂಗ.
ಏನು ಬೇಡ ಅಂತ ಹೆಂಗಂದ್ರೆ ಹೆಣ್
ಹಾಂ ಏನು ಬೇಡ.
ನಿಮ್ಮ ತಂಗಿ ಕರ್ಸು, ನಿಮ್ಮ ತಂಗಿ ಕರ್ಸು ಮೊದ್ಲು.
ಕರ್ಸ್. ಭವಾನಿ ಬಾ ಮೇಲೆ ಬಾ ಬಾಯ್ ಬಾ, ಅದೇನ್ ಬೇಡ ಬಾಯ್.
ಅಣ್ಣ ಏನು ಬೇಡ ಅಣ್ಣ?
ಕೂತಾರಪ್ಪ.
ಇವರು ಭೀಮಣ್ಣರ, ಇವರು ದೇವಣ್ಣರ ಅಂತ ಹೇಳಿ ಅದ ಹೇಳಿದ್ನಲ್ಲ, ಇವ್ರ ನೋಡ್ ಗಂಡ.
ನಾನಾ ರೀ, ನಾನಾ ಹುಡುಗ, ಹುಡುಗನಪ್ಪ ರೀ ನಾನ.
ಹೌದ್ರಿ, ನಮಸ್ಕಾರ.
ಹ್ಞೂ ಅವನ ನನ್ನ ಮಗ ರೀ.
ಅಮ್ಮ ಭವಾನಿ, ನಿನಗೆ ಹೇಳಿದ್ನಲ್ಲ, ಗಂಡನ್ ನೋಡಂಗಿದ್ರೆ ಈಗ ನೋಡ್ಬಿಡು, ನಿನ್ನ ಮನ್ಸಿಗೆ ಬಂದ್ರಷ್ಟ ಮದುವೆ ಮಾಡ್ತೀನಿಲ್ಲ, ಮತ್ತೆ ಬೇರೆ ನೋಡೋಣಂತ.
ಹಾಂ
ನಮಸ್ಕಾರ.
ಹ್ಞೂ
ನಮಸ್ಕಾರ ನಮಸ್ಕಾರ. ಹಾಂ ರಾಜ, ಹುಡುಗಿ ಇಡಿಸಿದ್ಲ?
ಹ್ಞೂ ಹ್ಞೂ ಹ್ಞೂ
ಹಾಂ ನಮ್ಮ ಮಗ ಹುಡುಗಿ ಇಡಿಸ್ಯಾಳ. ಇದ ಹುಡುಗಿ ಅಂತ ಅದು ನೋಡಿದ್ ಮೊನ್ನೆ ಫೋಟೋ ತೋರಿಸಿ.
ಹಾಂ ಮಾತಾಡ್ಕೊಂಡಿದ್ರೆ ಕಳಿಸಿ.
ಅದಕ್ಕೆ ಹುಡುಗಿ ಜೊತೆಗೆ ಏನಾರ ಮಾತಾಡ್ತೀಯ?
ಮಾತಾಡ್ತಾರೆ. ಹ್ಞೂ.
ಹಾಂ ನಡ್ರಿ, ಹೋಗಿ ಮಾತಾಡ್ರಿ ಮಾತಾಡ್ರಿ.
ಹೋಗು, ಏನೋ ಮಾತಾಡ್ತಾರಂತ ಮಾತಾಡು. ನಾಳೆದೆಲ್ಲ ನೆನಪೈತಲ್ಲ.
ಹಾಂ ಅಣ್ಣ.
ಭೀಮಣ್ಣ ಬಂದಾಗ ಅಂತ ನೋಡ್ತಾನಪ್ಪ ಇವ್ರ ಮನ್ಯಾಗ ಯಾರು ಹಿರಿಯರ ಕಾಣಕತ್ತಲ್ಲ
ಹಾಂ ಇವ್ರು ನಿಮ್ಮ ಅಪ್ಪ ಇರಲ್ಲವ್ರ
ಏ ಇಲ್ಲ ಭೀಮಣ್ಣ, ಅಪ್ಪಾರ ಅದಾರ, ಈಗಲೇ ದೇವಸ್ಥಾನಕ್ಕ ಅಂತ ಹೋದ್ರು. ಯಾಕಂದ್ರೆ ಮಗಳ ಮದುವೆ ಎಲ್ಲ ಭಾಳ ಹೆದರಾಕತ್ತಾರ ಅವ್ರು. ಅದ್ರ ಸಲ ಇನ್ನೇನಿಲ್ಲ ಬಂದ್ ಕೊಡ್ತಾರ, ಇಷ್ಟೊತ್ತಿಗೆ ಅಲ್ಲೇ ಬರ್ಬೇಕಾಗಿತ್ತು. ಅಪ್ಪ ಇಲ್ಲೇ ಇರ್ಬೇಕು, ಬರ್ತಾರಲ್ಲ.
ಅದಾರಂತ ಇಲ್ಲೇ ಹೋಗ್ಯಾರ. ಹಾಂ ಬರ್ತಾನೆ.
ನೋಡು. ಮತ್ತ ಹಿರಿಯರು ಬಿಟ್ಟು ಮಾಡಿರಂತ ನಮಗೆ ಕೆಟ್ಟ ಹೆಸರು ತರಬೇಡ ಭೀಮಣ್ಣ.
ಏ ಇಲ್ಲ ತಾರಿ.
ಏಳು ಈ ಕೇಳು, ಒಪ್ಪಿಗೆ ಐತಲ್ರಿ?
ಇಲ್ಲ ಇಲ್ಲ, ಏನಾಯ್ತು ಅಂದ್ರೆ ನಾನು ಮುಂದೆ ಹೇಳ್ರಿ, ನಾ ಎಲ್ಲ ಹೇಳ್ತೀನಿ ರೀ ನಮ್ಮ ಅಪ್ಪರಿಗೆ.
ಮತ್ತು ಹುಡುಗಂತೂ ಇಷ್ಟ ಆಗ್ಯಾಳಪ್ಪ ನಮಗಂತೂ.
ಹ್ಞೂ
ಭೀಮಣ್ಣ ವರದಕ್ಷಿಣೆದು ಮಾತಾಡಲಿಲ್ಲ ಮತ್ತೆ
ರಗಣ ವರದಕ್ಷಿಣೆ ಮಾತಾಡ್ತಾನೆ.
ನೋಡ್ರಗಣ, ನಿಮ್ಮ ತಂಗಿ ಅಂತ ನಮಗಂತೂ ಇಷ್ಟ ಆಗ್ಯಾಳ. ನನ್ನ ಮಗ ಮನ್ಸಿಗೆ ಬಂದಾಳ.
ಮನ್ಸಿಗೆ ಬಂದಿಲ್ರ?
ಅವ್ರಿಗೆ ನನ್ನ ಮಗಗೆ ಇಡಿಸೈತೆ ಬಿಡಲ್ಲ, ನೋಡಿದ್ದೈತೆ ಅಂತ ಮಾಡ ಇಷ್ಟ ಆಗೈತಿ. ಆದ್ರೆ ಮತ್ತು ಹಿಂಗೆ ಕೇಳ್ತಂತ ಬೇಜಾರಂಗಿಲ್ಲಪ್ಪ.
ಇಲ್ಲ, ಅದು ಏನೈತ್ರಿ ಅದಕ್ಕೆ ಏನೈತಿ
ನಾವು ದುಡ್ಡಿಗೆ ಆಸೆ ಪಡೋರಲ್ಲ, ಆದ್ರೆ ಕೇಳಬೇಕಲ್ಲ, ನಮ್ಮ ಮಾಮೂಲಿ ಕೇಳ್ತಾನೆ. ಹಾಂ ಐದು ಲಕ್ಷ ರೂಪಾಯಿ, ಒಂದು ಬೈಕು, ಮತ್ತು ನಿಮ್ಮ ತಂಗಿಗೆ ನಾಲ್ಕು ತೊಲಿದ ಮಂಗಲ್ಯ ಸರ ಎಷ್ಟು ಕೊಡ್ಸಿದ್ರೆ ಸಾಕು ನಮ್ಗೆ.
ಭೀಮಣ್ಣ, ಐದು ಲಕ್ಷ ಅಂತೇಳಿ ಅಂತಂತಂದ್ರ
ಹಾಂ ಏನಂತ ಹಂಗೆ ನೋಡ್ರಿ.
ಹಂಗಲ್ಲ ಅದು. ಭೀಮಣ್ಣ ಒಂದ್ ಸ್ವಲ್ಪ ಬಾ ಇಲ್ಲ.
ಭೀಮಣ್ಣ, ಇದ್ರಾಗ ಒಂದು ರೂಪಾಯಿನೂ ನಾನು ಅರೆಯಂಗಿಲ್ಲ. ಯಾಕಳ್ಳೆ ನಮ್ಮದು ಹೆಸರು ಐತಿ. ನನ್ನ ಮಗ ನೋಡು, ಸುಜಂಟ ಕಂಪ್ನಿ, ಸುಜಂಟ ಕಂಪ್ನಿ ಕೆಲ ಮ್ಯಾನೇಜರ್.
ಹಾಂ ಹೇಳ್ತಾನೆ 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 ಹೇಳ್ತಾನೆ.
ಹಾಂ ಹೋಬಾ.
ಐದು ಲಕ್ಷ ಅಮೌಂಟ್ ಅಂತಂದ್ರೆ ನನ್ನ ಕಡೆ ಎಲ್ಲಿಂದ ಬರೋದು?
ಏ ನಮ್ಮ ಅಪ್ಪನ ಹೆಸರ್ಲೇ ಐತದ.
ಏನಾರ ಹೆಂಗಾರ ಸಹಿ ಮಾಡ್ಸ್ಕೊಂಡು ಮಾಡ ಅವ್ರ ಮತ್ತೀಗ
ಅದ್ರಾಗ ಒಂದ್ ಸ್ವಲ್ಪ ಏನಾರ
ಈ ಅವ್ರು ಕೇಳ್ಬೇಕಲ್ಲ, ಅವ್ರ ಮಗ ಸಿಂಜೆಂಟ್ ಅಂತ ಕೆಲಸ ಮಾಡ್ತಾನಂತ ಅವ್ರಿಗೆ ಅದನ್ನ
ಆಯ್ತು. ನನ್ನ ತಂಗಿಗೆ ಒಂದು ಮಾತು ಕೇಳ್ತೀನಿ, ಮನ್ಸಿಗೆ ಬಂದೈತಾನೆ ಹೆಂಗ ಅಂತೇಳಿ.
ಹಾಂ
ಸಂಬಂಧ ಅಂತೂ ನನಗಂತೂ ಇಷ್ಟ ಆಗೈತಿ. ನನ್ನ ತಂಗಿ ಹೆಂಗ ಅಂತಾಳ ಹಂಗ.
ಹ್ಞೂ
ಅಮೌಂಟಿಂದ ಏನಾರ ವ್ಯವಸ್ಥೆ ಮಾಡ್ತೀನಿ ಅಂತ ತಗೋ. ನಾನು ನನ್ನ ತಂಗಿ ಬಿಟ್ಟು ಬರ್ಲಿ, ಆಕಿ ಏನು ಅನ್ನೋದು ಮಾತಾಡಿ ನಾ ಹೇಳ್ತೀನಿ.
ಆತ ಹಾಂ ಹೇಳ.
ಬಾ.
ಏನು ರಜೆ?
ಹಾಂ ಯಪ್ಪ, ಒಪ್ಪಿಗೆ ಆಗೈತಿ ನಮಗೆ.
ಮನ್ಸಿಗೆ ಬಂದೈತೆ?
ಹ್ಞೂ
ನಿನ್ಗೆ ಇಷ್ಟ ಆದ್ರೆ ನಂಗೆ ಇಷ್ಟ ಅಣ್ಣ,
ನಿನಗೆ ಇಷ್ಟ ಆಯ್ತಲ್ಲ ಅಂತ ಹೇಳು. ಹೌದು,
ನಿಂಗೆ ಇಷ್ಟಿದ್ರೆ ನಂಗೆ ಇಷ್ಟ ಅಣ್ಣ ಅಂತ ಹೇಳಿದ್ನಲ್ಲ ಅಣ್ಣ.
ಏನೋ ಗುಣ ಗುಣ ಮಾತಾಡ್ತಾರಲ್ಲ.
ಹೌದಾ?
ಹ್ಞೂ
ಅಂದಂಗ ನಮ್ಮ ತಂಗಿ ಒಪ್ಕೊಂಡಾಳ್ರ, ಮತ್ತು ನಿಮ್ಮ ಹುಡುಗಗ ಇಷ್ಟ ಆಗೈತ್ರ?
ಹ್ಞೂ ಹಾಂ, ನನ್ನ ಮಗಗೆ ಇಷ್ಟ ಆಗೈತೆ ರೀ.
ಹೌದ್ರಾ?
ಹ್ಞೂ
ಹ್ಞೂ ಆಯ್ತು. ಅದ್ನ ಏನೈತಲ್ಲ, ಈಗಾರ ಒಂದ್ ಸ್ವಲ್ಪ ಒಂದು ಕಪ್ ಚಾ ಏನಾರ ತರಿಸ್ಲೇನು?
ಹ್ಞೂ ಬೇಡ, ಒಮ್ಮೆ ಫಿಕ್ಸ್ ಆಗಲಿ, ಎಲ್ಲ ಮುಗಿದ್ಮೇಲೆ ನಮಗೆ ಕೊಡೋದೈತಲ್ಲ, ಕೊಟ್ಟ ಮೇಲೆ ಐತಲ್ಲ, ಅಲ್ಲಿಗೆ ನಮ್ದು ಯಾವಾರ ಕ್ಲೋಸ್ ಇದಾದಂಕತಿ.
ಹಾಂ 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 ಡೈರೆಕ್ಟ್ ಮದುವೆಗೆ ಅಂತ. ಹೌದ್ರಾ?
ಹಾಂ ಹ್ಞೂ ಬಿಮ್ನ ಹೋಗನ್ರಿ.
ಹ್ಞೂ ಆಯ್ತು, ನೀವು ಒಳಗೆ ಹೋಗು.
ಹ್ಞೂ ಹ್ಞೂ ಬರಂತಳ್ರಿ.
ಹಾಂ.
ನಿಮ್ಮ ಅಪ್ಪರಿಗೆ ಹೇಳ್ರಿ ಬರತ್ಲಿನ.
ಏ ಅಪ್ಪಾರ ಇರ್ತಾರ್ರಿ ಮದ್ವೆಗೆ, ಅಪ್ಪಾರ ಇರ್ಲಾರ್ದ ಅಂದ್ರೆ ಹೆಂಗ್ರಿ?
ಹ್ಞೂ ಮತ್ತು ನೋಡಿ ಇವ್ರೇನು ಏ ಇಲ್ಲ, ಟೈಮ್ ಆಗೈತಿ ನನ್ನ ಮಗಗೆ.
ಅಲ್ಲ, ಒಂದ್ ಹತ್ತು ನಿಮಿಷ ಕುಂತಿದ್ರ ಅಪ್ಪಾರ್ ಬರ್ತಿದ್ರಿ ಇಲ್ಲೇ.
ಮತ್ತು ಕಂಪ್ನಿ ಒಳಗೆ ಬಿಡಂಗಲ್ಲ, ಮ್ಯಾನೇಜರ್ ಅಲ್ಲ, ಮತ್ತು ಸುಮ್ಮನೆ ಫೋನ್ ಬರ್ತಿರ್ತಾವ, ನನಗೆ ಬೇರೆ ಕೆಲಸ ಐತಿ, ಹೋಗ್ತಾನೆ.
ಹೌದ್ರಾ? ಹಾಂ ಹಾಂ ಆಯ್ತು ಆಯ್ತು, ಹಾಂ ನಮಸ್ಕಾರ.
ಹಾಂ ಬರಂತೋಳ್ರಿ. ಹಾಂ ಬರ್ರಿ.
ಶೆರೆ ಕುಡ್ದ ಬ್ರಹ್ಮನ ಮಗ, ಪಾಕೆಟ್ ಕುಡ್ದ ಎಷ್ಟು ನನ್ನ ಮಗ, ಏನು ಕುಡ್ಲಂಗೆ ಅಡ್ಡಾಡ್ತಾರೆ ಅಲ್ಕಾರ ಮಕ್ಕಳು.
ಅಪ್ಪ ನನ್ ಖುಷಿ ವಿಷಯ ಹೇಳ್ಬೇಕು ಅಪ್ಪ. ನೀ ಏನಪ್ಪ ಕುಡ್ಕೊಂಡ್ ಬರ್ಬೇಡ ಅಂದ್ರೆ ಮತ್ತೆ ಕುಡ್ಕೊಂಡ್ ಬಂದಿಯಲ್ಲ?
ನಾನು ಕುಡ್ದಲ್ಲ, ನಾನು ಕುಡ್ದ
ಕುಡ್ದಿಲ್ಲ ಮತ್ತೆ ಮಾತ್ ಹೆಂಗ ಯಾಕೆ ಬರ್ತೈತಿ?
ಇಲ್ವ, ನಾ ಕುಡ್ದಲ್ಲ.
ಏ ಬಟ್ಟೆ ಈಗ ಅಣ್ಣ ಬಂದ್ರ ಬೈತಾನ ನೋಡಪ್ಪ. ನೋಡ್ ನನ್ಗೆ ಹಿಡ್ಕನಕ್ಕಾಗಲ್ಲ, ಅಷ್ಟೊಂದ್ ಕುಡ್ಕೊಂಡ್ ಬಂದಿದ್ದೆ. ಬಾ ಕುತ್ಕೋ ಬಾ.
ನೀ ಕುಡಿಬೇಡ ಅಂದ್ರೆ ನಾ ಕುಡ್ದಲ್ಲ, ನಾ ಕುಡ್ದ
ಕುಡ್ದಿಲ್ಲ ಮುಖ ಬಾ. ಈಗ ಅಣ್ಣ ಬಂದ್ ಜಗ್ಗ ಬೈತಾನ ನೋಡ್ ನನ್ಗ. ಮುಖಂಬಿಡು ಸುಮ್ಮನೆ ಅಣ್ಣ ಬರೋದ್ರಾಗ.
ನಾ ಕುಡ್ದಿಲ್ಲ, ನಾ ಕುಡ್ದಿಲ್ಲ, ನಾ ಕುಡ್ದಿಲ್ಲ, ಅವಲ್ಲ ಅಲ್ಲ ಅಲ್ಲ, ನಾ ಕುಡ್ದಿಲ್ಲ,
ಕುಡ್ದಿಲ್ಲ ಮುಖ. ಊಟ ಮಾಡ್ತೀಯಾ ಸ್ವಲ್ಪ? ರೈಸ್ ಏನಾದ್ರು? ಸರಿ ನೀ ಮುಖ ಬರ್ತಾನ ಅಣ್ಣ, ನನ್ಗೀಗ ಬೈತಾನ ನೋಡು. ನಿಂಗೊಂದು ಖುಷಿ ವಿಷಯ ಹೇಳ್ಬೇಕಂತ ಬರೇ ಕುಡ್ಕೊಂಡ್ ಬಂದಿದ್ದಿ, ನನಗೂ ಬೈತಾನ ಈಗ ಬಂದಿಂದ.
ನಾ ಕುಡ್ದಿಲ್ಲ.
ಸುಮ್ಮಕ್ಕ ಅಣ್ಣ ಬಂದೆ ಅಣ್ಣ.
ಬಂದಾನ ಅಪ್ಪ?
ಹ್ಞೂ ಈಗ ಬಂದ್ರಣ್ಣ,
ಯಾಕೆ ಹಿಂಗೆ ಕೊಚ್ಕೊಂಡ್ ಮುಕ್ಕೊಂಡಾನ?
ಮಲಗಿದಾರೆ.
ಯಪ್ಪ ಯಪ್ಪ, ಕುಡ್ದು ಬಂದಾನಂದಲ್ಲ ಇವತ್ತು.
ಹ್ಞೂ ಅಣ್ಣ, ಸ್ವಲ್ಪ ಮಾಡಿದ್ರ ಅಂತ ಹೇಳಿದಾರೆ.
ನಾ ನಿನಗೆ ಹೇಳ್ದೆ, ನಿನಗೆ ಅವ್ನ ಕೈಯಾಗ ಹೋಗಿ ಹೋಗಿ ರೊಕ್ಕ ಕೊಡಬೇಡ ಭಯ ಅಂತೇಳಿ ಅಂತಂದ್ರೆ ರೊಕ್ಕ ಕೊಟ್ರೆ ಅವ್ರು ಕುಡ್ದು ಬರ್ತಾನ ನನಗೆ ಗೊತ್ತಿಲ್ಲ ಅವ್ನು.
ನನ್ ಬೇರೆ ಏನ್ ಮಾಡೋಣ, ತುಂಬಾ ಕುಡ್ದಾರ.
ಹಾ, ನಿನಗೆ ಎಷ್ಟಂತ ಹೇಳ್ಬೇಕು ಅನ್ನೋದು ಅರ್ಥ ಆಗ್ಲಾರ್ದಂಗೆ ಆಗ್ಬಿಟ್ಟೈತೆ ನನಗೆ. ನಾಳೆ ಮದುವೆ ಇಟ್ಕೊಂಡು ಹಿಂಗೆ ಕುಡ್ದು ಕುಡ್ದು ಮಕ್ಕೊಳಕತ್ನ ಅಂತೇಳಿ ಅಂತಂದ್ರೆ ಮುಂದಲ್ ಕೆಲಸ ಹೆಂಗೆ ಮಾಡೋಣ ಹೇಳ. ಈಗ ಆಯ್ತು, ಅವ್ನ ಎಲ್ಲಿ ಹೊರಗೆ ಬಿಡಬೇಡ. ಒಂದ್ ಎರಡು ತಾಸು ನಿದ್ದೆ ಮಾಡಿದ್ನಂದ್ರೆ ಚೊಕ್ಕ ಅಕ್ಕನ ಏನನ್ನೋದು ಎಲ್ಲ ಅವ್ನು ಕುಂತು ವಿಷಯ ಮಾತಾಡೋಣಂತ.
ಸರಿ ಅಣ್ಣ.
ಬಾಯ್ಲಿ, ನಿನ್ ಕಡೆ ಒಂದು ವಿಷಯ ಹೇಳ್ಬೇಕು, ಬಾಯ್ಲಿ.
ಹೇಳಣ್ಣ.
ಬಾಯ್ಲಿ.
ಇದ್ರೊಳಗೆ ಐದು ಲಕ್ಷ ರೂಪಾಯಿ ಐತಿ.
ಐದು ಲಕ್ಷನಾ?
ಹ್ಞೂ ಮತ್ತು ನಾ ಬಂಗಾರದ್ದು ಇದ್ರದ್ದು ಎಲ್ಲ ಹೇಳಿಟ್ಟೀನಿ, ಬೈಕಿಗೂ ಹೇಳಿಟ್ಟೀನಿ, ಡೌನ್ ಪೇಮೆಂಟ್ ಅದು ಕೊಟ್ಟೀನಿ.
ಹಾಂ ಹ್ಞೂ
ಅವರು ಇನ್ನೊಂದು ಮೂರು ದಿವ್ಸದಾಗ ಗಾಡಿದದು ಅರೇಂಜ್ ಮಾಡ್ತೀನಿ ಅಂತ ಅಂದಾರ. ನಾನೆಲ್ಲ ಮಾತಾಡ್ತೀನಂತ ಅವ್ರ ಜೊತೆ, ಮಾತಾಡಿ ಅರೇಂಜ್ ಮಾಡ್ತೀನಂತ.
ಅಷ್ಟು
ನೀನೇನು ತಲೆ ಕೆಡಿಸ್ಕೋಬೇಡ. ಹ್ಞೂ ನಿನ್ನ ಮದ್ವಿನ ಧಾಮ್ ಧೂಮ್ ಅಂತ ಮಾಡ್ತೀನಿ ನಾನು.
ಅಲ್ಲಣ್ಣ. ಸರಿ ಅಣ್ಣ, ನೀನು ಮತ್ತೆ?
ಹಾಂ, ಇದು ಇದು ರೊಕ್ಕ ಮಾತ್ರ ಹುಷಾರಾಗಿಡು. ಮತ್ತು ಅವ್ನ ಕಣ್ಣಿಗೆ ಏನಾರ ಬಿದ್ದಿಗಿದ್ದಿತ್ತು
ಹ್ಞೂ ಸರಿ ಅಣ್ಣ. ಇಲ್ಲ ಇಲ್ಲ, ಮತ್ತೆ ಕೇಳಿಸ್ಕೊಳಂಗದ ಮ್ಯಾಗ ಇಟ್ಬಿಡ್ತೀನಿ.
ಮಕ್ಕೊಂಡನಿಲ್ಲ ಅವ ಮತ್ತೆ. ಅಲ್ಲ ಹುಷಾರ್ ನೋಡ್ರಿ, ರೊಕ್ಕ ಮಾತ್ರ ಭಾಳ ಹುಷಾರ.
ಮಕ್ಕೊಂಡ ನಾನು ನಾ ಇವಾಗ ಕೆಲ್ಸಕ್ಕೆ ಹೋಗಲ್ಲ, ಇದು ನೋಡ್ಕೊತ ಕುತ್ಕೊಂಡ್ಬಿಡ್ತೀನಿ.
ಅಲ್ಲ ಇದೇನಾರ ರೊಕ್ಕ ಹೋತಂತೇಳಿ ಅಂತಂತಂದ್ರೆ ನನ್ನ ಮಾನ ಮರ್ಯಾದೆ ನನ್ನ ಜೀವನ ಹೋದಂಗೆ.
ಹ್ಞೂ
ಭಾಳ ಹುಷಾರಿಂದ ಹಿಡಿದನು.
ಸರಿ ಅಣ್ಣ.
ನಾ ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಬರ್ಬೇಕು, ಮಾಡ್ಕೊಂಬರ್ತೀನಂತ.
ಹ್ಞೂ ಸರಿ ಸರಿ ಅಣ್ಣ.
ಹುಷಾರ್ ನೋಡು, ದುಡ್ಡು ಮಾತ್ರ ಹುಷಾರ. ನಾ ಏನು ಬರ್ಲ?
ಹಾಂ, ಹೆಂಗೋ ನನ್ನ ಗೆಳತಿಗೆ ನನ್ನ ಮದುವೆ ಫಿಕ್ಸ್ ಆಗಿರೋದು ಹೇಳ್ಬೇಕು. ನಮ್ಮಪ್ಪ ಮಲಗ್ಯಾರ ಈಗಂತೂ ಎರಡು ತಾಸು ಮಟ್ಟ ಎದ್ದಳಂಗೆ ಇಲ್ಲ. ಚೆನ್ನಾಗಿ ಬೀಗ ಹಾಕಿಟ್ಟಿದ್ದೀನಿ, ದುಡ್ಡು ಅಂದ್ರೆ ಒಯ್ಯಲ್ಲ ಅನ್ಸುತ್ತೆ. ಬೇಗ ಹೋಗಿ ಬೇಗ ಬಂದ್ಬಿಡ್ತೀನಿ ನಾನು.
ನಮ್ಮವ್ವ ಎಲ್ಲಿದ್ದೇವ್ವ ನೀನು? ಅವ್ರ ಅಜ್ಜಂದ, ಅವ್ರ ಅಪ್ಪಂದ, ನಮ್ಮ ಅಪ್ಪಂದ, ನಮ್ಮ ಅಪ್ಪ ನನಗೆ ಹಸ್ತಿ ನನ್ನ ಹೆಸರು ಮಾಡಿದ್ದು. ಅವನು ನನ್ನ ಹೊಲ ಮಾರ್ಯಾನ. ನಮ್ಮವ್ವ ನಮ್ಮ ತಾಯಿ, ನಾನು ಬಿಟ್ಟು ಹೋಗಲ್ಲ ಆಕಿ.
ಶಪ್ಪ, ತಂಗಿ ಮದ್ವೆ ಅಂತೂ ಸಟ್ಟಾತು. ಎಲ್ಲ ಚೌಟ್ರಿ ಗಿಟ್ರಿ ಎಲ್ಲ ಬುಕ್ ಮಾಡಿ ಬಂದೀನಿ. ನಾಳೆ ಅಂತೂ ನಮ್ಮ ಅಪ್ಪನೊಬ್ಬನ ರೆಡಿ ಮಾಡಿಸಿ ದಾಮ್ ಧೂಮ್ ಅಂತ ಮದ್ವೆ ಮಾಡಿದ್ರಾತು. ಭವಾನಿ, ಅಮ್ಮ ಭವಾನಿ, ಏನು ಮಾಡಕತ್ತಿದ್ದಮ್ಮ?
ಏನಿಲ್ಲ ಅಣ್ಣ, ಸುಮ್ಮನೆ ಕುತ್ಕೊಂಡಿದ್ದೆ.
ಕುತ್ಕೊಂಡಿದ್ದೆ.
ಹ್ಞೂ ನಾನು ನಮ್ಮ ಗೆಳತಿ ಮನೆಗೆ ಹೋಗಿದ್ದೆ, ಅಷ್ಟೊತ್ತಿಗೆ ಹೊರಗೆ ಹೋಗಿದ್ದಾರೆ.
ಅಂದಂಗ ಅಪ್ಪ ಎಷ್ಟು ಚಂದ ಹೇಳ್ತೀಯಲ್ ಬೇ ನೀ ಹೊರಗೆ ಹೋಗ್ಯಾನಂತೇಳಿ. ನಾಳೆ ಮದುವೆ ಐತಿ, ಅವ್ನು ಹೆಂಗೆ ರೆಡಿ ಮಾಡ್ಬೇಕು? ನಾಳೆ ಮದುವೆಗೂ ಕುಡ್ದು ಬಂದಂದ್ರೆ ಹೆಂಗೆ ಬೇ?
ಬೇ ನಾನು ಬರೋದ್ರಾಗ ಹೋಗ್ಬಿಟ್ಟಿದ್ರಣ್ಣ.
ಸಲುವಾಗಿ ಸಾಕು ಸಾಕಾಗಿ ಹೋಗ್ಬಿಟ್ಟೈತಿ. ಹ್ಞೂ ಅಂದಂಗೆ ದುಡ್ಡು ಎಲ್ಲದಾವು?
ದುಡ್ಡು ನಾನು ಒಳಗಿಟ್ಟಿದ್ದೆ
ಎಲ್ಲದ ತಗೋ. ಶಪ್ಪ, ನಮ್ಮ ಅಪ್ಪನ ಸಲುವಾಗಿ ನನಗೆ ಸಾಕು ಸಾಕಾಗಿ ಹೋಗ್ಬಿಟ್ಟೈತಿ.
ಅಣ್ಣ.
ಯಾವಾಗ ಕುಡಿಯೋದು ಬಿಡ್ತಾನೋ ಏನು ಸುದ್ದಿಯೋ ಏನ.
ದುಡ್ಡೇ ಇಲ್ಲ ಅಣ್ಣ, ದುಡ್ಡೇ ಇಲ್ಲ, ದುಡ್ಡಿಲ್ಲ.
ದುಡ್ಡಿಲ್ಲ? ಕರೆಕ್ಟಾಗಿ ನೋಡ್ದೀನಿ ಇಲ್ಲವಾ?
ನೋಡಿದೇನಣ್ಣ, ನೀನು ಇನ್ನೊಂದ್ಸಲ ಬೇಕಾದ್ರೆ ನೋಡು.
ಕರೆಕ್ಟಾಗಿ ನೋಡಿ ಎಲ್ಲಿಟ್ಟಿದ್ದಿ? ಅಲ್ಲ ದುಡ್ಡಿಲ್ಲ
ದುಡ್ಡೇ ಇಲ್ಲ ಅಣ್ಣ.
ಅಲ್ಲಿ ಬೇ, ದುಡ್ಡ ಇಲ್ಲ ಅಂತೇಳಿ ಅಂದ್ರೆ ನಾಳೆ ಗಂಡಿನ ಕಡೆದವ್ರಿಗೆ ಏನು ಹೇಳಿ ನಾನು? ಈ ನನ್ನ ಬದಮಾಸ್ ನನ್ನ ಮಗ ಹಿಂಗೆ ಮಾಡ್ತಾನ ಅನ್ನೋದು ಗೊತ್ತಿತ್ತು ನನಗೆ. ಈಗ ದುಡ್ಡಿಲ್ಲ ಅಂತೇಳಿ ಅಂತಂದ್ರೆ ನಮ್ಮ ಪರಿಸ್ಥಿತಿ ಯಾರ ಏನು? ನಾಳೆ ನಿನ್ನ ಮದ್ವೆಯಾರ ಹೆಂಗೆ ಮಾಡ್ಲಿ ಬೇ ನಾನು? ಹೆಂಗೆ ಮಾಡ್ಲಿ? ಕೊಟ್ಟಿದ್ ರೊಕ್ಕನು ನೆಟ್ಟಿಗೆ ಇಟ್ಕೊಳಕ್ ಬರಲ್ಲ ಅಂತೇಳಿ ಅಂತಂದ್ರೆ ಏನು ಹೇಳಿ ಬೇ ನಿನಗ, ಏನು ಹೇಳಿ?
ಅಣ್ಣ ಅಳ್ಬೇಡ ಅಣ್ಣ ನೋಡೋಣ ಅಣ್ಣ, ಅಪ್ಪ ಎಲ್ಲ ತಗೊಂಡೋಗಿದ್ದಾರೆ.
ಅಲ್ವೇ, ಈಗ ನಾಳೆ ನಿನ್ನ ಮದುವೆ ಹೆಂಗ್ ಮಾಡ್ಲಿ ಹೇಳ ನಾನು? ಗಂಡಿನ ಕಡೆದವ್ರು ಬಂದು ನೂರು ಪ್ರಶ್ನೆ ಕೇಳ್ತಾರ ನನಗೆ, ಏನಂತ ಉತ್ತರ ಕೊಡ್ಲಿ ನಾನು? ಈ ಹಲ್ಕಟ್ ನನ್ನ ಮಗ ಎಲ್ಲಿ ಹೋಗ್ಯಾನೋ ಏನ್ ಸುದ್ದಿ, ಇವ್ನಿಗೆ ತಂದೆ ಅಂತ ಕರೆಯೋದು ನನ್ನ ತಪ್ಪಾಗ್ಬಿಟ್ಟೈತಿ. ಹೋಗ್ಲಿ ಹೋಗ್ಲಿ, ನಮ್ಮಪ್ಪ ಏನೋ ಮಾಡಿದ್ರು ನಾನು ಖುಷಿಗೆ ಮಾಡ್ತಾನ ಅಂತೇಳಿ ನಾನು ಸುಮ್ಮನಾಗಿದ್ನಲ್ಲ, ಅದು ನನ್ನ ತಪ್ಪು. ಹೋಗಿ ಹೋಗಿ ನಿನ್ನ ಕೈಯಾಗ ರೊಕ್ಕ ಕೊಟ್ನಲ್ಲ, ನಂದು ತಗೊಂಡು ನಾನ ಹೊಡ್ಕೋಬೇಕು.
ನನ್ಗೆ ಗೊತ್ತಿರ್ಲಿಲ್ಲ ಅಣ್ಣ ತಗೊಂಡ್ ಹೋಗ್ತಾರ ಅನ್ನೋದು.
ನಿನಗೆ ಏನು ಗೊತ್ತಾಕೈತಿ ಹೇಳ್ಬೆ? ಇವ್ ಎಲ್ಲಿ ಹೋಗ್ಯಾನೋ ಏನ್ ಸುದ್ದಿಯೋ.
ಎಲ್ಲ ದುಡ್ಡು ಖಾಲಿ ಇವತ್ತು, ಫುಲ್ ಜಾಲಿ
ಅಪ್ಪ ಬಂದ್ರೆ ಇಲ್ಲಿ ಡಿಮಾಂಡ್ ಗಿಮಾಂಡ್ ಮಾಡಿಬೇಡ ಮಗ.
ಜಾಲಿ, ಫುಲ್ ಜಾಲಿ. ನಮ್ಮ ಅಪ್ಪನ ಹೊಲ ಮಾರಿ ನಾನು
ಅಪ್ಪ ಬಂದ್ರು ನೋಡು.
ಇಲ್ಲೇ ಬಂದ ಬಿಟ್ನಾ?
ಫುಲ್ ಜಾಲಿ.
ಅಪ್ಪ ಅಪ್ಪ ರೊಕ್ಕ ಎಲ್ಲದವು?
ಎಲ್ಲ ಖಾಲಿ,
ಅಲ್ಲ, ಈಗ ಇದು ಕಾಮಿಡಿ ಮಾಡೋ ಟೈಮ್ ಅಲ್ಲ, ರೊಕ್ಕ ಎಲ್ಲದಾವ ಹೇಳ.
ಅಪ್ಪ ದುಡ್ಡೆಲ್ಲಿಟ್ಟು ಹೇಳ, ಬ್ಯಾಗ್ ತಗೊಂಡ್ ಹೋಗಿಯಾ?
ಎಲ್ಲ ಖಾಲಿ,
ಕುಂದ್ರ ಬಾಯಿಲಿ. ಎಲ್ಲಿಟ್ಟಿ ದುಡ್ಡು? ಎಲ್ಲಿಟ್ಟಿ ಹೇಳು?
ಎಲ್ಲ ಖಾಲಿ, ಎಲ್ಲ ಜಾಲಿ,
ಎಲ್ಲಿಟ್ಟಿ ರೊಕ್ಕ? ಎಲ್ಲಿಟ್ಟಿ? ನಿನ್ ಕಾಲಿಗೆ ಬಿದ್ದು ಕೇಳ್ಕೊಂತೀನಪ್ಪ, ರೊಕ್ಕ ಕೊಟ್ಬಿಡು.
ಅಪ್ಪ ದುಡ್ಡು ಎಲ್ಲಿಟ್ಟು ಹೇಳಪ್ಪ.
ನಾಳೆ
ಎಲ್ಲ ಖಾಲಿ,
ಅಪ್ಪ ಎದ್ದೇಳು.
ನಾಳೆ ತಂಗಿ ಮದ್ವಿ ಮಾಡ್ಬೇಕಯ್ಯಪ್ಪ, ಹಿಂಗ್ ಮಾಡಬೇಡ.
ಅಪ್ಪ ಆ ದುಡ್ಡು ಎಲ್ಲಿಟ್ಟು ಹೇಳಪ್ಪ,
ಎಷ್ಟಂತ ಕಷ್ಟ ಪಡ್ಬೇಕು ನಾನು?
ಎಲ್ಲವು
ಸಾಕ್ ಸಾಕಾಗ್ಬಿಟ್ಟೈತೆ ಹೋಗ್ ನನಗೆ ಇವ್ನ್ ಸಲುವಾಗಿ ಆ ಕಡೆ.
ಅಣ್ಣನ ಮರ್ಯಾದ ಪ್ರಶ್ನೆ ಅದು. ಅಪ್ಪ ಆ ದುಡ್ಡು
ಯಪ್ಪ
ಎಲ್ಲವು
ಎಲ್ಲಿಟ್ಟು ಹೇಳಪ್ಪ, ಎದ್ದೇಳು ಎದ್ದೇಳಪ್ಪ.
ಯಪ್ಪ ಯಪ್ಪ, ಹಂಗ ಮಾಡ್ಬೇಡಪ್ಪ. ಯಪ್ಪ ಯಪ್ಪ, ಹಂಗ
ಇವಾಗ ಏನ್ ಮಾಡ್ಬೇಕು ಹೇಳ ನಾವು?
ಎಲ್ಲವು ಎಲ್ಲ
ಮಾಡ್ಬೇಡಪ್ಪ.
ಎಷ್ಟೆಲ್ಲ ದುಡ್ಡು ಗೊತ್ತಾ, ಮಾನ ಮರ್ಯಾದೆ ಎಲ್ಲ ಹೋಯ್ತು ಗೊತ್ತಾ, ನಮ್ಗೆ ದುಡ್ಡು ಎಲ್ಲಿಟ್ಟಿ
ಅಪ್ಪ ಅಪ್ಪ, ಆಕಿನ ಮದ್ವೆ ಒಂದು ಮಾಡಿಬಿಟ್ರಂತೆ.
ನನ್ನ ಹೊಲ,
ಅಲ್ಲಪ್ಪ,
ಹೇಳಪ್ಪ.
ನನ್ನ ಹೊಲ, ನನ್ನ ಹೊಲ
ಏನು ಅಲ್ಲಪ್ಪ, ನಿಂದ ಹೊಲ ಇಲ್ಲ ಅಂತ ಯಾರಿಂದ ಯಾರ ಸಲುವಾಗಿ ಮಾಡಿ ಅದನ್ನ?
ಯಾರು ಗೊತ್ತಲ್ಲ?
ನಾನು ನಿನ್ನ ಮಗ.
ಯಾವ ಮಗ ಯಾರು?
ಈಗ ನಾವ್ ಏನ್ ಮಾಡ್ಬೇಕು ಅದನ್ನಾರ ಹೇಳು.
ಸಾಯ್ ಹೋಗಿ,
ಏನ
ಸಾಯದ ಅಪ್ಪ?
ಸಾಯ್ ಹೋಗಿ.
ಅಪ್ಪ, ಹಂಗ ಮಾಡಬೇಡಪ್ಪ, ನಿನ್ನ ಕಾಲಿಗೆ ಬೀಳ್ತೀನಪ್ಪ, ಹಂಗ ಮಾಡಬೇಡ ಯಪ್ಪ
ನನ್ನ ಹೊಲ,
ಅಪ್ಪ ದುಡ್ಡು ಎಲ್ಲಿಟ್ಟು ಹೇಳಪ್ಪ,
ಯಪ್ಪ ಯಪ್ಪ
ನನ್ನ
ಅಷ್ಟೆಲ್ಲ ಹೇಳ್ತಿದ್ದ ಅಣ್ಣ, ಹೇಳಪ್ಪ.
ಸಾಯ್ ಸಾಯ್.
ಯಪ್ಪ, ಸಾಕ್ ಸಾಕಾಗೋತ್ ಹೋಗ್ ನಿನ್ ಸಲುವಾಗಿ ಈ ಕಡೆ.
ನಾ ಮರ್ಯಾದೆ ಪ್ರಶ್ನೆಪ್ಪ ಅಣ್ಣಂದು, ಅಪ್ಪ ಹೇಳಪ್ಪ.
ನನ್ನ ಹೊಲ ಯಾವನವ್ರ ಅರ್ಜುನ್
ಈಗ ನಾವ್ ಏನ್ ಮಾಡ್ಬೇಕು ಅದನ್ನ ಹೇಳಪ್ಪ ಓಲೆ ಕಡೆ.
ಸಾಯ್
ಏನ
ಸಾಯದ ಏನಪ್ಪ ನೀ ಇಷ್ಟು ಎಲ್ಲ ನಾವು ನೋಡ್ಕೊಂಡ್ರು ಸಾಯ ಅಂತ ಹೇಳ್ತೀಯಲ್ಲಪ್ಪ ನೀನು.
ಸಾಯ್.
ಅಮ್ಮ ಭವಾನಿ, ಇವನ್ ಸಲುವಾಗಿ ನಂಗೆ ಸಾಕ್ ಸಾಕಾಗ್ಬಿಟ್ಟೈತಿ. ನಾಳೆ ಅಲ್ಲಮ್ಮ ಹೇಳಿ ಏನ್ ಮಾಡೋಣಮ್ಮ? ನಾಳೆ ಗಂಡಿನ ಕಡೆದವ್ರು ಬರ್ತಾರ, ಅವ್ರಿಗೆ ಏನಂತ ಉತ್ತರ ಕೊಡ್ಲಿ ನಾನು? ಏನಮ್ಮ ಮಾಡೋದೀಗ? ಅವ್ರಿಗೆ ಏನಂತ ಕಾರಣ ಹೇಳಿ ನಾನು ಗಂಡಿನ ಕಡೆಗೆ?
ಅಣ್ಣ ಇದಕ್ ಒಂದೇ ದಾರಿ ಅಣ್ಣ, ತಡೆ ನಾ ಹೇಳ್ತೀನಿ.
ಯಾವ್ದಮ್ಮ ದಾರಿ? ಥೂ, ಏನಪ್ಪ ಶಿವ ಮಾಡ್ಬೇಕೀಗ? ಇವ್ ನೋಡಿದ್ರೆ ಈ ನಮ್ಮನೆ ಕುಡಿದು ಬಂದೆಲ್ಲ ಹಾಳು ಮಾಡ್ತಾನ, ನಮ್ಮ ಜೀವನಾನ ಹಾಳು ಮಾಡ್ಬಿಟ್ಟ. ಇರೋ ತಂಗಿ ಒಬ್ಬ. ಏನಮ್ಮ ಇದು ಅಂದ್ರೆ ಇದು ಕುಡಿದ್ರು
ವಿಷಯ ಅಣ್ಣ, ಇದನ್ನ ತಗೊಂಡ್ಬಿಟ್ರ ನಮ್ ಕಷ್ಟ ಎಲ್ಲ ಪರಿಹಾರ ಆಗುತ್ತಣ್ಣ.
ಅಲ್ಲಮ್ಮ. ಆಯ್ತಮ್ಮ, ನೀನ್ ಹೆಂಗೆ ಹೇಳ್ತೀವಿ ಹಂಗ. ಮೊದ್ಲು ನಾನು ಕುಡಿತೀನಿ, ಆಮೇಲೆ ಬೇಡಮ್ಮ, ಮೊದ್ಲು ನಾನು ಕುಡಿತೀನಿ ಅಮ್ಮ, ಮೊದ್ಲು ನಾನು ಕುಡಿತೀನಿ, ಬೇಡ ಬೇಡ.
ಫಸ್ಟ್ ನಾನ್ ಕುಡ್ತೀನಣ್ಣ, ಫಸ್ಟ್ ನಾನ್ ಅಣ್ಣ, ಫಸ್ಟ್ ನಾನ್ ಕುಡ್ತೀನಿ ಅಣ್ಣ, ನಾನ್ ಕುಡ್ತೀನಣ್ಣ. ಅಣ್ಣ ಅಣ್ಣ.
ಕೈಲ ಮಕ್ಕಂದವಲು. ಭವಾನಿ, ಅಮ್ಮ ಭವಾನಿ, ಬಟ್ಲಿ. ಭವಾನಿ, ಅಯ್ಯೋ ಮಗನೇ, ಭವಾನಿ, ಅಯ್ಯೋ ಭವಾನಿ, ಹೇಳಮ್ಮ, ಅಪ್ಪ ಮಗನೇ ಹೇಳು. ಅಯ್ಯೋ ಅಯ್ಯೋ, ನನ್ನ ನನ್ನ ಕೈಯಾರ ನನ್ನ ಮಕ್ಕಳು ಕೊಲೆ ಮಾಡ್ದಂಗೆ ಆಯ್ತಲ್ಲಪ್ಪ. ಅಯ್ಯೋ ಶಿವ ಶಿವ, ಇದ್ ಮಕ್ಕಳು ಚೆನ್ನಾಗಿ ನೋಡ್ಕೊಳ್ಳದೆ ಅವ್ರ ಕಟ್ಟ ಕಾಲ್ಕಾಗದೆ ಅವ್ರು ದುಡ್ದಾರ ನನ್ನ ಅತ್ಯಂತ ತ್ಯಾಗಿ ಅವ್ರ ಜೀವನನ್ನೇ ತೆಗೆದ್ಬಿಟ್ಟೆ ಅಲ್ಲೋ. ಅಯ್ಯೋ ಅಯ್ಯೋ ದೇವ್ರೇ, ನನ್ನಂತ ತಂದೆ ಬದುಕಬಾರ್ದು. ಈ ಜಗತ್ತಿನಲ್ಲಿ ಯಾರು ಕುಡಿಬೇಡಿ, ಮನುಷ್ಯನ ಚೆನ್ನಾಗಿ ನೋಡ್ಕೊಂಡು ಹೋಗಿ. ನನ್ನಂತ ಪರಿಸ್ಥಿತಿ ನಿಮಗೆ ಯಾರಿಗೆ ಬರಬಾರ್ದು, ಕೈ ಮುಗಿದು ಹೇಳ್ತೇನೆ. ಅಯ್ಯೋ ದೇವ್ರೇ, ಅಮ್ಮ ಮಗಳೇ, ಭವಾನಿ ಮಗನೇ, ಅಯ್ಯೋ ಇಲ್ಲ, ನಾನು ಬದುಕಬಾರ್ದು, ನನ್ನ ಮಕ್ಕಳ ಜೊತೆಗೆ ನಾನು ಹೋಗ್ಬೇಕು. ಇವರೆಲ್ಲ ನಾನು ಹೆಂಗ್ ಬದುಕ್ಲಿ ಭೂಮಿ ಮ್ಯಾಗ? ಅಯ್ಯೋ ತಾಯಿ, ಮಗಳೇ, ಭವಾನಿ, ಮಗನೇ, ನಾನು ಬದುಕಂಗಿಲ್ಲ, ನಾನು ನಿಮ್ ಜೊತೆ ಬರ್ತಾನಮ್ಮ, ಮಗನೇ ಬರ್ತಾನೆ.